ಆದರೆ ನಮ್ಮ ಪೂರ್ವಜರು ಬಹಳ ದೊಡ್ಡ ಸಾಧನೆಯನ್ನು ಮಾಡಿ ಈ ದೇಶದಲ್ಲಿ ಜಾತ್ಯತೀತ ವರ್ಣರಹಿತ ಸಹಕಾರಿ ಸಂಘಗಳು ಹುಟ್ಟಬೇಕಂತಕ್ಕಂಥ ಉದ್ದೇಶ ಇಟ್ಕೊಂಡು ಕರ್ನಾಟಕದಿಂದಲೇ ಒಂದು ಸಹಕಾರಿ ಚಳವಳಿಯನ್ನ ಪ್ರಾರಂಭ ಮಾಡಿದ್ದಾರೆ. ಇವತ್ತು ಕಡಿಗಿನಾಳಿನ ಸಿದ್ದನಗೌಡ ಸಣ್ಣರಾಮನಗೌಡ ಪಾಟೀಲ್ರನ್ನ ನಾವು ಯಾಕೆ ನೆನೀತೀವಪ್ಪ ಅಂದರೆ, ಈ ದೇಶದಲ್ಲಿ ಸಹಕಾರಿ ಸಂಘಗಳಿಲ್ಲದೆ ಹೋಗಿದ್ರೆ ಸಾಮಾನ್ಯರ ಬದುಕು ಬಹಳ ಕಷ್ಟಕರ ಆಗಿತ್ತು. ಇವತ್ತು ವಿಶೇಷವಾಗಿ ಗ್ರಾಮೀಣ ಭಾಗದ ರೈತರು, ಕಡು ಬಡವರು ಬದುಕಬೇಕಾದ್ರೆ, ದಿವಂಗತ ರಾಷ್ಟ್ರಪಿತಾಮಹ ಮಹಾತ್ಮ ಗಾಂಧಿ ಹೇಳಿದಾಗೆ ಊರಿಗೊಂದು ಗ್ರಾಮ ಪಂಚಾಯಿತಿ, ಊರಿಗೊಂದು ಸೊಸೈಟಿ ಇರಬೇಕು ಅಂತ ಹೇಳಿ. ಇವತ್ತು ಅವು ಎರಡೂ ಇರೋದ್ರಿಂದಲೇ ಇವತ್ತು ಅಲ್ಪ ಸ್ವಲ್ಪ ಹಳ್ಳಿಗರ ಬದುಕು ಚೆನ್ನಾಗಿದೆ. ಇವತ್ತು ನಾವು ನೋಡ್ತೀವಿ, ಸರ್ಕಾರಿ ನೌಕರಿ ಪಡ್ಕೊಳ್ಳಿಕ್ಕೆ ಬಹಳಷ್ಟು ಜನ ಹರಸಾಹಸ ಪಡ್ತಾರೆ. ಆದರೆ ಸರ್ಕಾರಿ ನೌಕರಿ ಇಲ್ಲದೆ ಇಷ್ಟು ಜನರನ್ನ ಬದುಕಿಸ್ಬೇಕಾದಂತ ಒಂದು ವ್ಯವಸ್ಥೆ ಯಾವುದಾದ್ರೂ ರಂಗ ಕಟ್ಕೊಟ್ಟಿದ್ರೆ ಅದು ಸಹಕಾರಿ ರಂಗ ಅಂತ ಹೇಳಿ ಬಹಳ ಹೆಮ್ಮೆಯಿಂದ ಹೇಳ್ತಾರೆ. 100ಕ್ಕೆ 70ರಷ್ಟು ಜನ ಇವತ್ತು ಸರ್ಕಾರದಿಂದ ಬದುಕ್ತಾ ಇದ್ದಾರೆ. ಇವತ್ತು ಸರ್ಕಾರ ಇಲ್ಲದೆ ಹೋಗಿದ್ರೆ ಯಾರ ಬದುಕು ಕೂಡ ಕಟ್ಕೊಳ್ಳಿಕ್ಕಾಗ್ತಿರ್ಲಿಲ್ಲ. ವಿಶೇಷವಾಗಿ ರೈತರು, ಇವತ್ತು 100ಕ್ಕೆ 70ರಷ್ಟು ಜನ ರೈತರೇ ಇದ್ದೀವಿ. ಸರ್ಕಾರ ಮನಸ್ಸು ಮಾಡಿದ್ರೆ 100ಕ್ಕೆ 100 ಜನರಿಗೆ ನೌಕರಿ ಕೊಡೋಕ್ಕಾಗೋದಿಲ್ಲ, 100ಕ್ಕೆ 3 ಜನರಿಗೆ ಮಾತ್ರ ನೌಕರಿ ಕೊಡ್ಬೋದು. ಅದು ಬಹಳ ಕಷ್ಟಪಟ್ಟು ಪ್ರಯತ್ನ ಮಾಡಿದರೆ 100ಕ್ಕೆ 3 ಜನರಿಗೆ ನೌಕರಿ ಕೊಡ್ತಾರೆ. ಆದರೆ 100ಕ್ಕೆ 70 ಜನ ಬದುಕಬೇಕು ಗ್ರಾಮೀಣ ಭಾಗದಲ್ಲಿ ಅಂದರೆ ಅವ್ರಿಗೆ ಯಾರಾದರೂ ಸಹಾಯ ಮಾಡಿದರೆ ಅದು ಕೇವಲ ಸಹಕಾರಿ ರಂಗ ಅಂತೇಳಿ ಬಹಳ ಹೆಮ್ಮೆಯಿಂದ ಹೇಳ್ಕೊಳ್ತೀವಿ. ಇವತ್ತು ಈ ಭೂಮಿ ಮೇಲೆ ಬದುಕ್ತಕ್ಕಂಥ ಪ್ರತಿಯೊಂದು ಜೀವಿಗೆ, ಅದು ಪ್ರಾಣಿ ಇರ್ಬೋದು, ಪಶು ಪಶು ಇರ್ಬೋದು, ಪಕ್ಷಿ ಇರ್ಬೋದು, ಮನುಷ್ಯ ಇರ್ಬೋದು, ಅವನು ಬದುಕಬೇಕಾದ್ರೆ ಅವನಿಗೆ ಅನ್ನ ಕೊಡ್ತಕ್ಕಂಥ ರೈತನೇ ಭಾಳ ದೊಡ್ಡವ. ಆದರೆ ಆ ರೈತನಿಗೆ ಬದುಕು ಕಟ್ಕೊಳ್ಳಿಕ್ಕೆ ಹಾದಿ ತೋರಿಸಿರ್ತಕ್ಕಂಥವ್ರು ಇವತ್ತು ರಾಮನಗೌಡರು ಅಂತ ಹೇಳಬೇಕಾಗ್ತದೆ. ಇವತ್ತು ಗ್ರಾಮೀಣ ಭಾಗದಲ್ಲಿ ರೈತ ವ್ಯವಸಾಯ ಮಾಡಬೇಕಾದ್ರೆ ಅವನಿಗೆ ಪತ್ತಿನ ಅವಶ್ಯಕತೆ ಇರ್ತದೆ. ಪತ್ತಂದ್ರು ದುಡ್ಡ. ಇವತ್ತು ದುಡ್ಡಿನ ಅವಶ್ಯಕತೆ ಇರ್ತಿತ್ತು. ಆ ದುಡ್ಡು ರಾಷ್ಟ್ರೀಕೃತ ಬ್ಯಾಂಕ್ನಲ್ಲಿ ಹೋಗಿ ತಗೋಬೇಕಾದ್ರೆ ನೀವು ನಿಮ್ಮ ಜಾತಕ ಅಷ್ಟೇ ಅಲ್ಲ, ನಿಮ್ಮ ತಂದೆದು, ನಿಮ್ಮ ತಾಯಿದು, ನಿಮ್ಮ ಮುತ್ಯಂದು ಎಲ್ಲ ಹೇಳಬೇಕಾಗ್ತದೆ. ಆದರೆ ಯಾವುದೇ ವಿಚಾರ ವಿನಿಮಯ ಮಾಡದೆ ರೈತನಿಗೆ ಸಹಾಯ ಮಾಡ್ತಕ್ಕಂಥ ಸಂಘಗಳು ಯಾವುದಾದ್ರೂ ಇದ್ರೆ ಅವು ಸಹಕಾರಿ ಸಂಘಗಳು ಅಂತೇಳಿ ನಾನು ಹೇಳಬೇಕಾಗ್ತದೆ. ಇಲ್ಲಿ ಮುಕ್ತವಾಗಿರ್ತಕ್ಕಂಥ ಸದಸ್ಯತ್ವ ಇರ್ತದೆ, ಮುಕ್ತವಾಗಿರ್ತಕ್ಕಂಥ ಅವಕಾಶ ಇರ್ತದೆ. ಮತ್ತು ಇವತ್ತು ತಾವೆಲ್ಲ ಇಲ್ಲಿ ಬಂದು ಸೇರಿದ್ದೀರಲ್ಲ, ಇದು ವರ್ಷಕ್ಕೆ ಒಂದು ಸಾರ್ತಿ ಸೇರಿಸ್ತಾರೆ. ಈ ವರ್ಷಕ್ಕೆ ಒಂದು ದಿವಸದಲ್ಲಿ ಈ ಸಂಘ ಮಾಡಿರ್ತಕ್ಕಂಥ ಸಾಧನೆಯನ್ನು ನಾವು ಮೆಲುಕು ಹಾಕ್ತೀವಿ. ಇವತ್ತು ಯಾಕೆ ಈ ಮಹಾಸಭೆ ಶ್ರೀಮಂತಣ್ಣ ಇಂಡಿಯವ್ರು ಮಾಡ್ಬೇಕಪ್ಪ ಅಂದ್ರೆ, 25 ವರ್ಷದಲ್ಲಿ ಈ ಸಂಘ ಮಾಡಿರ್ತಕ್ಕಂಥ ಸಾಧನೆ ಏನನ್ನೋದು ಇವತ್ತು ನಿಮಗೆ ಒಂದು ಪಕ್ಷಿ ನೋಟ ಅವ್ರು ಕೊಟ್ಟಿದ್ದಾರೆ. ಇವತ್ತು ಬಹಳ ಸಂತೋಷದಿಂದ ಒಂದು ಮಾತು ಹೇಳ್ಬೇಕಪ್ಪ ಅಂದ್ರೆ, 25 ವರ್ಷದಲ್ಲಿ ಇವತ್ತು ಹೆಚ್ಚು ಕಡಿಮೆ 500 ಕುಟುಂಬಗಳು ಈ ಸಂಸ್ಥೆಯಿಂದ ಬದುಕ್ತಾ ಇದ್ದಾವೆ ಅಂದ್ರೆ ಅದು ಅತಿಶಯೋಕ್ತಿ ಆಗ್ಲಿಕ್ಕಿಲ್ಲ. ಇವತ್ತು 500 ಕುಟುಂಬಗಳು ಈ ಸಂಸ್ಥೆಯಿಂದ ಬದುಕುದ್ರ ಜೊತೆಗೆ ಇದು ಲಾಭ ಮಾಡ್ತಕ್ಕಂಥ ಸಂಸ್ಥೆ ಅಲ್ಲ. ಇವತ್ತು ಈ ವರ್ಷ ಅವರು 4 ಕೋಟಿ 31 ಲಕ್ಷ ಲಾಭ ಮಾಡಿದ್ದಾರೆ ಅಂದ್ರೆ ಇದು ಲಾಭ ಮಾಡ್ಬೇಕಂತಕ್ಕಂಥ ಉದ್ದೇಶ ಅಲ್ಲ. ಈ ಸಂಸ್ಥೆ ಕ್ವಾರ್ತಿಯಲ್ಲಿ ಹುಟ್ಟಿ ಬಿಜಾಪುರದಲ್ಲಿ ತಲೆ ಎತ್ತಿ ನಿಂತದಂದ್ರೆ ಇಡೀ ಗ್ರಾಮೀಣ ಭಾಗದಲ್ಲಿ ಶಾಂತೇಶ್ವರ ಸಂಘದಂತ ಸಾಧನೆ ಇನ್ಯಾವುದೇ ಸಂಘ ಮಾಡಿಲ್ಲ ಅಂತ ಹೇಳಿ ನಾನು ಹೇಳ್ಬೋದು. ಇವತ್ತು ಹಳ್ಳಿಯಲ್ಲಿ ಹುಟ್ಟಿ ಪಟ್ಟಣದಲ್ಲಿ ಬೆಳಿಬೇಕಾದ್ರೆ ಬಹಳ ಕಷ್ಟಕರ ಸಂಗತಿ. ಅದನ್ನ ಈ ಸಂಘದ ಸದಸ್ಯರಾಗಲಿ, ಸಂಸ್ಥಾಪಕ ಅಧ್ಯಕ್ಷರಾಗಲಿ, ಬಹಳ ಪ್ರಯತ್ನ ಮಾಡಿದ್ದಾರೆ ಅಂತೇಳಿ ಇಂಥದ್ದೊಂದು ಕಟ್ಟಡ ಇವತ್ತು ಬಿಜಾಪುರದಲ್ಲಿ ನೋಡ್ತಾ ಇದ್ದೀವಿ. ನನಗೆ ಇನ್ನೊಂದು ಸಂತೋಷದ ಸಂಗತಿ ಏನಪ್ಪಾ ಅಂದ್ರೆ, ಸಹಕಾರಿ ಚಳವಳಿ ಹುಟ್ಟಿದ್ದು ಧಾರವಾಡದಲ್ಲಿ, ಆದರೆ ಅದು ಎಲ್ಲಾದರೂ ಬೆಳೆದಿದ್ರೆ ಬಿಜಾಪುರ ಜಿಲ್ಲೆಯಲ್ಲಿ ಅಂತೇಳಿ ಬಹಳ ಹೆಮ್ಮೆಯಿಂದ ಹೇಳಬೇಕು. ಈ ಜಿಲ್ಲೆಯಲ್ಲಿ ಮಹಿಳಾ ಅರ್ಬನ್ ಬ್ಯಾಂಕ್ ನೋಡ್ಲಿಕ್ಕೆ ಸಿಗ್ತಾರೆ, ಸ್ವಸಹಾಯ ಸಂಘಗಳು ಸಿಗ್ತವೆ. ಹೆಣ್ಮಕ್ಳು ಮಾಡದೇ ಇರ್ತಕ್ಕಂಥ ಕೆಲಸ ಯಾವುದೂ ಅಲ್ಲ. ಇವತ್ತು ಬಿಜಾಪುರದ ರೊಟ್ಟಿ ನೀವು ಮುಂಬೈಗೆ ಹೋದ್ರೂ ಸಿಗ್ತದೆ, ಬೆಂಗಳೂರಿಗೆ ಹೋದ್ರೂ ಸಿಗ್ತದೆ. ಅದಕ್ಕೆ ಕಾರಣ ಏನಪ್ಪಾ?